ಪ್ರಿಯ ಸ್ನೇಹಿತರೆ, ವಿಜಯಸಿರಿಗೆ ಸ್ವಾಗತ. ನಾನು ಮಂಜುನಾಥ್ ಯಲ್ಲಾಪುರದ. ಲೋಕಸಭಾ ಚುನಾವಣೆಗೆ ಮುಹೂರ್ತ ನಿಗದಿಯಾಗಲು ಇನ್ನೇನು ಕ್ಷಣಗಣನೆ ಆರಂಭವಾಗುತ್ತಿದ್ದಂತೆಯೇ ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದಿರುವ ಭಾರತೀಯ ಜನತಾ ಪಕ್ಷದ ಹರಪನಹಳ್ಳಿ ಮಂಡಲದ ಒಳಗೆ ಒಳಗೊಳಗೆ ಕೊತಕೊತನೇ ಕುದಿಯುತ್ತಿದ್ದ ಭಿನ್ನಮತದ ಜ್ವಾಲೆ ಇಂದು ಮಂಡಲ್ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭಕ್ಕೂ ಮುನ್ನ ಸ್ಫೋಟಗೊಳ್ಳುವ ಮೂಲಕ ಒಂದು ಹಂತದಲ್ಲಿ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ಆದರೆ ಪೊಲೀಸರ ಸಕಾಲಿಕ ಮಧ್ಯಪ್ರವೇಶದಿಂದಾಗಿ ಶಮನವಾಯಿತಾದರೂ ಸಂಸದ ಜಿ ಎಂ ಸಿದ್ದೇಶ್ವರ ಅವರು “ಗೋಬ್ಯಾಕ್ ಸಿದ್ದೇಶ್ವರ' ಎಂದು ಧಿಕ್ಕಾರದ ಘೋಷಣೆ ಎದುರಿಸುವ ಮೂಲಕ ತೀವ್ರ ಮುಜುಗರಕ್ಕೆ ಒಳಗಾದರು. ಜತೆಗೆ ಬಿಜೆಪಿಯೊಳಗಿನ ಭಿನ್ನಮತದ ರಂಪಾಟ ಹಾದಿ ಬೀದಿಗೆ ಬಿದ್ದು ಸಾರ್ವಜನಿಕವಾಗಿ ನಗೆಪಾಟಲಿಗೆ ಈಡಾಗಿದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸದಸ್ಯ ಜಿ ಎಂ ಸಿದ್ದೇಶ್ವರ ವಿರುದ್ಧ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಜಿ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರು ಎನ್ನಲಾದ ಒಂದು ಬಣದ ಕಾರ್ಯಕರ್ತರು ತಿರುಗಿಬಿದ್ದಿದ್ದಾರೆ. ಈಗಾಗಲೇ ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಒಳಪಡುವ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸ್ವಪಕ್ಷೀಯರೇ ಆದ ಪ್ರಭಾವಿ ಮುಖಂಡ ಮಾಜಿ ಸಚಿವ ಎಂ ಪಿ ರೇಣುಕಾಚಾರ್ಯ ಅವರು ಸಹ ಸಿದ್ದೇಶ್ವರರ ವಿರುದ್ಧ ಬಂಡಾಯದ ಕಹಳೆಯನ್ನು ಮೊಳಗಿಸಿದ್ದು, ಇತ್ತ ಅದೇ ಹಾದಿಯಲ್ಲಿ ಹರಪನಹಳ್ಳಿಯಲ್ಲಿಯೂ ಸಹ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರು ಸಿದ್ದೇಶ್ವರರ ವಿರುದ್ಧ ತಿರುಗಿ ಬಿದ್ದಿರುವುದು ಸಂಸದ ಸಿದ್ದೇಶ್ವರ ಅವರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಇದೊಂದು ಅವಧಿಗೆ ತಮಗೇ ಟಿಕೆಟ್ ಎಂದು ಬೆನ್ನು ಚಪ್ಪರಿಸಿಕೊಳ್ಳುತ್ತಿದ್ದ ಸಿದ್ದೇಶ್ವರ ಅವರಿಗೆ ಪಕ್ಷದ ವರಿಷ್ಠರು ಟಿಕೆಟ್ ತಪ್ಪಿಸುವ ಮೂಲಕ ಜಾಡಿಸಿದ್ದರು. ಕೊನೆಗೆ ಯಾರದೋ ಕೃಪಾ ಕಟಾಕ್ಷದಿಂದ ತಮಗೆ ಟಿಕೆಟ್ ಕೊಡದಿದ್ದರೂ ತಮ್ಮ ಪತ್ನಿ ಗಾಯತ್ರಿ ಅವರಿಗಾದರೂ ಸ್ಪರ್ಧಿಸಲು ಅವಕಾಶ ಕಲ್ಪಿಸುವಂತೆ ಗೋಗೆರೆದ ಸಿದ್ದೇಶ್ವರ ಅವರು ತಮ್ಮ ಪತ್ನಿಯ ಹೆಸರು ಬಿಡುಗಡೆಯಾದ BJP ಅಭ್ಯರ್ಥಿಗಳ ಪಟ್ಟಿಯಲ್ಲಿ ಸೇರ್ಪಡೆಗೊಳ್ಳುವಂತೆ ನಡೆಸಿದ ಕಸರತ್ತು ಕೊನೆಗೂ ಫಲಿಸಿದೆ. ಆದರೆ ಈಗ ಸ್ವಪಕ್ಷೀಯರಿಂದಲೇ ಆರಂಭವಾದ ತೀವ್ರ ಸ್ವರೂಪದ ವಿರೋಧದ ಕೂಗು ಸಿದ್ದೇಶ್ವರ ಅವರನ್ನು ನಿದ್ದೆಗೆಡಿಸಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹರಪನಹಳ್ಳಿ ಕ್ಷೇತ್ರದಲ್ಲಿ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಜಿ ಕರುಣಾಕರ ರೆಡ್ಡಿ ಅವರನ್ನು ಬೆಂಬಲಿಸದೆ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದ ಎನ್ನಲಾದ ಲಕ್ಷ್ಮಣ್ ಎಂಬಾತನನ್ನು ಹರಪನಹಳ್ಳಿ ಮಂಡಲದ ಅಧ್ಯಕ್ಷನನ್ನಾಗಿ ಹಾಗೂ ಇತರರನ್ನ ಪದಾಧಿಕಾರಿಗಳನ್ನಾಗಿ ಘೋಷಣೆ ಮಾಡಿರುವ ಕ್ರಮ ಸಹಜವಾಗಿಯೇ ಮಾಜಿ ಶಾಸಕ ಜಿ ಕರುಣಾಕರ ರೆಡ್ಡಿ ಹಾಗೂ ಅವರ ಬೆಂಬಲಿಗರಲ್ಲಿ ಆಕ್ರೋಶದ ಕಿಚ್ಚು ಹೊತ್ತಿಸಿದೆ.
ಕಳೆದ ವಾರ BJP ಪಕ್ಷದ ಹರಪನಹಳ್ಳಿ ಮಂಡಲದ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಘೋಷಣೆಯನ್ನ ಜಿಲ್ಲಾ ಘಟಕದ ಅಧ್ಯಕ್ಷ ಚನ್ನಬಸವನಗೌಡ ಪಾಟೀಲ್ ಮಾಡುತ್ತಿದ್ದಂತೆಯೇ ಕೆರಳಿ ಕೆಂಡವಾಗಿದ್ದ ಕರುಣಾಕರ ರೆಡ್ಡಿ ಅವರು ಹರಪನಹಳ್ಳಿಯ ತಮ್ಮ ಸ್ವಗೃಹದಲ್ಲಿ ದಿಢೀರ್ ಮಾಧ್ಯಮಗೋಷ್ಠಿ ನಡೆಸುವ ಮೂಲಕ ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿ ತಮ್ಮ ಸೋಲಿಗೆ ಶ್ರಮಿಸಿದ ವ್ಯಕ್ತಿಗಳನ್ನು ಅಧ್ಯಕ್ಷ ಹಾಗೂ ಇತರ ಹುದ್ದೆಗಳಿಗೆ ನೇಮಕ ಮಾಡಿರುವ ಜಿಲ್ಲಾ ಅಧ್ಯಕ್ಷರ ಕ್ರಮ ಸಾಧುವಲ್ಲ, ಜೊತೆಗೆ ಪದಾಧಿಕಾರಿಗಳ ನೇಮಕದ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಸೌಜನ್ಯಕ್ಕಾದರೂ ತಮ್ಮ ಜೊತೆ ಚರ್ಚಿಸಿಲ್ಲ ಎಂದು ಪಕ್ಷದ ತೀರ್ಮಾನದ ವಿರುದ್ಧ ಬಹಿರಂಗವಾಗಿಯೇ ತಿರುಗಿಬಿದ್ದ ಮಾಜಿ ಶಾಸಕ ಕರುಣಾಕರ ರೆಡ್ಡಿ ಅವರು ಪದಾಧಿಕಾರಿಗಳ ನೇಮಕಾತಿಯನ್ನು ರದ್ದುಪಡಿಸುವವರೆಗೂ ಪಕ್ಷದ ಸಭೆ, ಸಮಾರಂಭ ಹಾಗೂ ಇತರೆ ಚಟುವಟಿಕೆಗಳಲ್ಲಿ ಭಾಗಿಯಾಗುವುದಿಲ್ಲ ಎಂದು ಕರುಣಾಕರ ರೆಡ್ಡಿ ಅವರು ಘೋಷಣೆ ಮಾಡಿದ್ದರು. ಆದಾಗ್ಯೂ ಸಹ ಮಾಜಿ ಶಾಸಕ ಕರುಣಾಕರ ರೆಡ್ಡಿ ಹಾಗೂ ಅವರ ಬೆಂಬಲಿಗರ ತೀವ್ರ ಪ್ರತಿರೋಧದ ನಡುವೆಯೂ ತಾವು ಮಾಡಿದ ನೇಮಕಾತಿಯೇ ಅಂತಿಮ, ಇದನ್ನು ಯಾರೂ ಪ್ರಶ್ನಿಸುವಂತಿಲ್ಲ ಎಂದು ಏಕಚಕ್ರಾಧಿಪತ್ಯ ಮೆರೆಯಲು ಮುಂದಾಗಿರುವ ಜಿಲ್ಲಾ ಘಟಕ, ಸಂಸದ ಸಿದ್ದೇಶ್ವರ ಹಾಗೂ ಅವರ ಬೆಂಬಲಿಗರು ಇಂದು ನೂತನ ಮಂಡಲದ ಪದಾಧಿಕಾರಿಗಳ ಪದಗ್ರಹಣ ಪದಗ್ರಹಣ ಸಮಾರಂಭಕ್ಕೆ ಮುಂದಾಗಿದ್ದರು. ನಗರದ ತರಳಬಾಳು ಕಲ್ಯಾಣ ಮಂಟಪದ ನಗರದ ತರಳಬಾಳು ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭಕ್ಕೆ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರು ಮುತ್ತಿಗೆ ಹಾಕುವ ಮೂಲಕ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಸಂಸದ ಸಿದ್ದೇಶ್ವರ, ಜಿಲ್ಲಾ ಘಟಕದ ಅಧ್ಯಕ್ಷ ಚನ್ನಬಸವನಗೌಡ, ಹರಿಹರ ಕ್ಷೇತ್ರದ ಶಾಸಕ ಬಿಪಿ ಹರೀಶ್ ಸೇರಿದಂತೆ ವಿವಿಧ ಮುಖಂಡರು ಹಾಗೂ ಗಣ್ಯರು ವೇದಿಕೆ ಕಾರ್ಯಕ್ರಮಕ್ಕೆ ಬರುತ್ತಿದ್ದಂತೆಯೇ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರು ಕಲ್ಯಾಣ ಮಂಟಪದ ಪ್ರವೇಶ ದ್ವಾರದ ಬಾಗಿಲನ್ನು ಅಡ್ಡಗಟ್ಟಿ ಧಿಕ್ಕಾರದ ಘೋಷಣೆ ಮೊಳಗಿಸತೊಡಗಿದರು. ಇನ್ನೊಂದು ಕಡೆ ಸಂಸದ ಸಿದ್ದೇಶ್ವರ ಅವರ ಬೆಂಬಲಿಗರೂ ಸಹ ಘೋಷಣೆ ಕೂಗಾಟ ಆರಂಭಿಸಿದರು. ಎರಡೂ ಬಣಗಳು ಪರಸ್ಪರ ಕಿತ್ತಾಟ ಆರಂಭಿಸಿದವು. ಸ್ವತಃ ಸಿದ್ದೇಶ್ವರ ಹಾಗೂ ಇತರರು ರೆಡ್ಡಿ ಅವರ ಬೆಂಬಲಿಗರನ್ನ ಸಮಾಧಾನ ಮಾಡಲು ಮುಂದಾದರು. ರೆಡ್ಡಿ ಅವರ ಬೆಂಬಲಿಗರ ಆಕ್ರೋಶ ತಣ್ಣಗಾಗಲಿಲ್ಲ. ಕೊನೆಗೆ ಕಲ್ಯಾಣ ಮಂಟಪದ ಪ್ರವೇಶ ದ್ವಾರಕ್ಕೆ ಅಡ್ಡಗಟ್ಟಿ ನಿಂತಿದ್ದನ್ನು ತೆರವುಪಡಿಸಲಿಲ್ಲ. ಪರಸ್ಪರ ಕೂಗಾಟ, ತಳ್ಳಾಟ, ನೂಕಾಟ ಒಂದು ಹಂತದಲ್ಲಿ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ಆದರೆ ಪೊಲೀಸರು ಸಕಾಲದಲ್ಲಿ ಮಧ್ಯಪ್ರವೇಶಿಸುವ ಮೂಲಕ ಉಭಯ ಬಣಗಳನ್ನು ಶಮನಗೊಳಿಸಲು ಸಾಕಷ್ಟು ಹರಸಾಹಸ ಪಡಬೇಕಾಯಿತು. ಕೊನೆಗೆ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರ ಪ್ರತಿರೋಧ ಎದುರಿಸಲಾಗದೆ ಕಲ್ಯಾಣ ಮಂಟಪದ ಹಿಂಬಾಗಿಲ ಮೂಲಕ ವೇದಿಕೆಗೆ ತೆರಳಲು ನೋಡಿದರು. ಆದರೆ ಅಲ್ಲಿಗೂ ನುಗ್ಗಿದ ಕರುಣಾಕರ ರೆಡ್ಡಿ ಅವರ ಬೆಂಬಲಿಗರು ಗೋಬ್ಯಾಕ್ ಸಿದ್ದೇಶ್ವರ ಘೋಷಣೆ ಕೂಗಲು ಮುಂದಾದರು. ಕೊನೆಗೆ ಪೊಲೀಸರು ಗುಂಪನ್ನು ಚದುರಿಸಿ ವೇದಿಕೆಗೆ ತೆರಳಲು ಅವಕಾಶ ಕಲ್ಪಿಸಿದ ಘಟನೆ ನಡೆಯಿತು. ಬಾಗಿಲು ಹಾಕಿಕೊಂಡು ಪದಾಧಿಕಾರಿಗಳ ಪದಗ್ರಹಣ ನಡೆಸಿದ್ದು ಕಾಲದ ವ್ಯಂಗ್ಯವೇ ಸರಿ. ಎದ್ದಿರುವ ಭಿನ್ನಮತ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮ ಬೀರುತ್ತಾ ಅಥವಾ ಭಿನ್ನಮತ ಶಮನವಾಗುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಪ್ರಿಯರೇ, ಮತ್ತಷ್ಟು ಇಂತಹ ವಿಭಿನ್ನ, ವಿಶೇಷ ಹಾಗೂ ವಿನೂತನ ಸುದ್ದಿಗಳೊಂದಿಗೆ ತಮ್ಮ ಅಂಗೈಯಲ್ಲಿರುತ್ತೇನೆ. ಅದಕ್ಕೆ ತಮ್ಮ ಸಹಕಾರ ಅತ್ಯಗತ್ಯ ಎಂದೇ ನಾನು ಭಾವಿಸಿದ್ದೇನೆ. ತಾವು ಮಾಡಬೇಕಾಗಿದ್ದು ಇಷ್ಟೇ, ಈ ವಿಜಯಸಿರಿ ಎಂಬ ವಿನೂತನ ಡಿಜಿಟಲ್ ಮಾಧ್ಯಮವನ್ನು ಸಬ್ಸ್ಕ್ರೈಬರ್ ಮಾಡಿಕೊಳ್ಳುವ ಮೂಲಕ ನಮ್ಮ ಈ ಪ್ರಯತ್ನಕ್ಕೆ ಬೆಂಬಲಿಸಿ ಎಂದು ತಮ್ಮಲ್ಲಿ ಬೊಗಸೆಯೊಡ್ಡಿ ಬೇಡಿಕೊಳ್ಳುತ್ತೇನೆ. ತಮ್ಮ ಈ ಬೆಂಬಲವೇ ವಿಜಯಸಿರಿ ಎಂಬ ಡಿಜಿಟಲ್ ಮಾಧ್ಯಮ ಮತ್ತಷ್ಟು ಹೊಸತನದ ಕಡೆ ಹೊರಳಲು ಸಾಧ್ಯ ಎಂಬ ಆಶಯಗಳೊಂದಿಗೆ ತಮ್ಮವನೇ ಆದ ಮಂಜುನಾಥ್ ಯಲ್ಲಾಪುರದ. ನಮಸ್ಕಾರ.